ಇನ್ನು ದರ್ಶನ್ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ರೇಣುಕಾಸ್ವಾಮಿ ಹತ್ಯೆಯ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ವಿವರಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ ಇವತ್ತು. ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್, ಆ ಕೊಲೆ ಕೇಸ್ಗೆ ಬೇರೆ ಬೇರೆ ವಿವರಗಳು ಕೂಡ ಸೇರ್ತಾ ಇವೆ. ಮರಣೋತ್ತರ ಪರೀಕ್ಷೆಯಲ್ಲಿ ಇವರು ಯಾವ ರೀತಿ ಹಲ್ಲೆ ಮಾಡಿದರು ಅದರ ವಿವರಗಳು ಕೂಡ ಲಭ್ಯವಾಗಿವೆ. ಮರಣೋತ್ತರ ಪರೀಕ್ಷೆಯ ವರದಿ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪೊಲೀಸರ ಕೈ ಸೇರಿದೆ. ಕೊಲೆ ಹೇಗೆ ನಡೆದಿದೆ ಅನ್ನೋದ್ರ ಬಗ್ಗೆ ಸ್ಪಷ್ಟ ಚಿತ್ರಣವನ್ನು ಕೊಡಲಾಗಿದೆ. ವಿಕ್ಟೋರಿಯಾ ಆಸ್ಪತ್ರೆ ವೈದ್ಯರು ಮರಣೋತ್ತರ ಪರೀಕ್ಷೆಯನ್ನ ಮಾಡಿದ್ದಾರೆ. ರೇಣುಕಾಸ್ವಾಮಿ ದೇಹಕ್ಕೆ ಗಂಭೀರ ಹೊಡೆತಗಳು ಬಿದ್ದಿವೆ, ಹಾಗಾಗಿನೇ ಜೀವ ಹೋಗಿದೆ. ಆ ಬಿದ್ದ ಹೊಡೆತ ಜೊತೆಗೆ ಆ ನೋವನ್ನು ತಾಳ್ಲಿಕ್ಕೆ ಆಗದನೇ ಜರ್ಜರಿತವಾಗಿ ಹಂತ ಹಂತವಾಗಿ ಜೀವ ಹೊರಟೋಗಿದೆ. ಅಂದರೆ 4ರಿಂದ 5 ಗಂಟೆಗಳ ಅಂತರದಲ್ಲಿ ವಿಪರೀತ ಪ್ರಮಾಣದಲ್ಲಿ ಅವನಿಗೆ ಹೊಡೆಯಲಾಗಿದೆ. ಆ ಹೊಡೆತ ತಾಳಕ್ಕೆ ಆಗದನ್ನೇ, ನೋವು ಅನುಭವಿಸೋಕ್ಕಾಗದನ್ನೇ ಅವನು ಅರಜೀವ ಆಗಿದ್ದಾನೆ. ನಂತರ ಜೀವ ಹೊರಟೋಗಿದೆ. ಕೊಲೆ ಹೆಂಗೆ ನಡೆದಿದೆ ಅನ್ನೋದ್ರ ಬಗ್ಗೆ ವರದಿ ಒಂದಷ್ಟು ವಿವರಗಳನ್ನು ಕೊಟ್ಟಿದೆ. ಸೊ ವಿಕ್ಟೋರಿಯಾ ಆಸ್ಪತ್ರೆಯ ವೈದ್ಯರೇ ಮರಣೋತ್ತರ ರಿಪೋರ್ಟ್ ಕೊಟ್ಟಿದ್ದಾರೆ. ಗಂಭೀರ ಹೊಡೆತಗಳು ಬಿದ್ದಿವೆ ಅವನ ದೇಹಕ್ಕೆ. ಹೊಡೆತದ ಪರಿಣಾಮ ವಿಪರೀತ ನೋವು, ಆ ನೋವನ್ನು ತಡ್ಕೊಳಕ್ಕೆ ಆಗದನ್ನೇ ಅವನು ಅರಜೀವಾಗಿದ್ದಾನೆ. ಅದಾದ ನಂತರ ಜೀವ ಹೋಗಿದೆ. 4ರಿಂದ 5 ಗಂಟೆಗಳ ಅಂತರದಲ್ಲಿ ವಿಪರೀತ ಯಾತನೆಯನ್ನು ಅನುಭವಿಸಿದ್ದಾನೆ. ಇನ್ನು ವೆರಿ ಇಂಪಾರ್ಟೆಂಟ್ಲಿ ಮರಣೋತ್ತರ ಪರೀಕ್ಷೆಯ ವಿಚಾರ, ಅದನ್ನು ನಡೆಸಿದಂಥವ್ರು ಯಾರು? ಪವಿತ್ರ ಗೆಳತಿಯ ಪತಿನೇ ಮರಣೋತ್ತರ ಪರೀಕ್ಷೆ ಮಾಡಿದ್ದ. ಈ ರೀತಿಯ ಸುದ್ದಿಗಳು ಕೂಡ ಹಬ್ಬಿದ್ದು ಇಲ್ಲ. ಮರಣೋತ್ತರ ವರದಿ ಬಗ್ಗೆ TV9 ಪಕ್ಕಾ ಸುದ್ದಿ ಕೊಡ್ತಾ ಇದೆ. ಪವಿತ್ರ ಗೆಳತಿಯ ಗಂಡ ಮಾಡಿದ ಅಲ್ಲ ಇದು, ಆಕೆಯ ಗೆಳತಿ ಗಂಡ ಅಲ್ಲಿ ಆಸ್ಪತ್ರೆ ವೈದ್ಯ ನಿಜ, ಆದರೆ ಮರಣೋತ್ತರ ಪರೀಕ್ಷೆ ಮಾಡಿರುವಂಥವ್ರು ಅವರಲ್ಲ, ಸಹಿ ಹಾಕಿರುವಂಥವ್ರು ಅವರಲ್ಲ, ಮರಣೋತ್ತರ ಪರೀಕ್ಷೆ ವರದಿ ಕೊಟ್ಟಿರುವಂಥವ್ರು ಇವರು ಅಲ್ವೇ ಅಲ್ಲ. ಮರಣೋತ್ತರ ಪರೀಕ್ಷೆ ನಡೆಸಿದಂಥವರೇ ಬೇರೆಯವರು. ಯಾರು ಮರಣೋತ್ತರ ಪರೀಕ್ಷೆಯನ್ನು ನಡೆಸಿದಾರಲ್ಲ ಅವರೇನೇನೆ ವರದಿಯನ್ನು ಕೊಟ್ಟಿದ್ದಾರೆ, ಸಹಿನೂ ಕೂಡ ಹಾಕಿದ್ದಾರೆ. ಯಾಕಂದರೆ ಈ ಸಮತಾ ಮತ್ತು Pavithra Gowda ಭಾರಿ ಆತ್ಮೀಯರು, ಆತ್ಮೀಯ ಗೆಳತಿಯರು. ಆ ಸಮತಾ ಅವರ ಗಂಡನೇ ಈ ರೀತಿ ಈ ಮರಣೋತ್ತರ ಪರೀಕ್ಷೆಯನ್ನು ಮಾಡಿರುವಂಥವರು ಅನ್ನುವಂಥ ಒಂದು ಮಾತಿತ್ತು. ಈಗ ಅದು ಅಲ್ಲ ಅಂತ ಗೊತ್ತಾಗಿದೆ. TV9 ಬಳಿ ಇದಕ್ಕೆ ಸಂಬಂಧಪಟ್ಟಂಗೆ ಪಕ್ಕಾ ವಿವರಗಳಿವೆ. ನಮ್ಮ ಕ್ರೈಮ್ ಹೆಡ್ ಕಿರಣ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಹಲವಾರು ಸಂಗತಿಗಳು, ಒಂದು ಮರಣೋತ್ತರ ಪರೀಕ್ಷೆ ಭಯಾನಕವಾದಂಥ ಸಂಗತಿಗಳನ್ನು ಹೊರಗಡೆ ಹಾಕಿದೆ. ಈ ಅರಜೀವ ಆಗಿತ್ತು, ಹಂತ ಹಂತವಾಗಿ ಜೀವ ಹೊರಟೋಗಿದೆ ಅನ್ನುವಂಥದ್ದು ಒಂದು. ಎರಡನೇದೇನಪ್ಪ ಅಂತಂದರೆ, ಈ ಮರಣೋತ್ತರ ಪರೀಕ್ಷೆಯನ್ನು ಮಾಡದಂಥವ್ರು ಯಾರು, ರಿಪೋರ್ಟ್ ಕೊಟ್ಟಂಥವ್ರು ಯಾರು, ರಿಪೋರ್ಟ್ಗೆ ಸಹಿ ಹಾಕದಂಥವ್ರು ಯಾರು? ಸಮತಾ ಗಂಡನೇ ಅಲ್ಲಿ ವೈದ್ಯರು, ಹೀಗಾಗಿ ಅವರೇ ಮಾಡಿದ್ದಾರೆ, ಅವರೇ ಸಹಿ ಹಾಕಿದ್ದಾರೆ ಅನ್ನುವಂಥ ಮಾತಿತ್ತು. ಈ ಸುದ್ದಿ ರಾಜ್ಯಾದ್ಯಂತ ಹರಡಿತ್ತು. ಆದರೆ TV9 ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಪಕ್ಕಾ ವರದಿ ಕೊಡ್ತಾ ಇದೆ, ಅಲ್ಲ ಆಕೆಯ ಗೆಳತಿಯ ಪತಿ ಅಲ್ಲ ಅನ್ನುವಂಥ ವರದಿ. ಏನಂತೀರಿ?
ರಂಗನಾಥ್, ಇದೀಗ post mortem report Victoria hospital ರೇಣುಕಾಸ್ವಾಮಿಯ ಕೊಲೆ ಪ್ರಕರಣ ಆಯಿತು. ಆ ಬಾಡಿಯನ್ನು ಪೋಸ್ಟ್ ಮಾರ್ಟಮ್ ಮಾಡಿದಂಥ ವೈದ್ಯರು, ಅಲ್ಲಿ ಅಟಾಮಸಿ ಏನೊಂದು ಡಿಪಾರ್ಟ್ಮೆಂಟ್ ಇದೆ, ಅವರು ಇದೀಗ ಕಂಪ್ಲೀಟ್ ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ಈಗ ಪೊಲೀಸರಿಗೆ ಕೊಟ್ಟಿದ್ದಾರೆ. ಅವರು ಈಗಾಗಲೇ ಚಾರ್ಜ್ ಶೀಟನ್ನು ರೆಡಿ ಮಾಡ್ತಾ ಇರುವಂಥ ಪೊಲೀಸರು ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟನ್ನು ಅಟ್ಯಾಚ್ ಮಾಡಿದ್ದಾರೆ. ಅಲ್ಲಿ ಇರುವಂಥದ್ದು ಒಂದು ಎರಡು ವಿಚಾರಗಳು. ಮುಖ್ಯವಾಗಿ ಪೋಸ್ಟ್ ಮಾರ್ಟಮಲ್ಲಿ ಏನಿದೆ ಅಂತ ಸುಮಾರು ಒಂದು ವಿಚಾರ ರಂಗನಾಥ್, 4ರಿಂದ 5 ಗಂಟೆಗಳ ಕಾಲ ಸತತ ಆತನ ಮೇಲೆ ಹಲ್ಲೆ ಮಾಡಿರುವಂಥದ್ದು ಆ ಒಂದು ರಿಪೋರ್ಟಲ್ಲಿ ಇದೆ. ಮುಖ್ಯವಾಗಿ ಆತನ ದೇಹಕ್ಕೆ ಸಾಕಷ್ಟು ಭಾಗಗಳು ಕೂಡ, ಆತನ ಮೂಳೆಗಳು ಕೂಡ ಕ್ರ್ಯಾಕ್ ಆಗಿರುವಂಥದ್ದು ಇದು. ಆತನ ಏನು ಹಲ್ಲೆ ಮಾಡಿದ್ರಲ್ಲ, ಆತನ ನೋವಿನಿಂದ ಒಂದು ಕೆಲವೊಂದಷ್ಟು ಕಡೆ ಏನು ಬ್ಲಡ್ ಕೂಡ ಬ್ಲೀಡಿಂಗ್ ಆಗಿರುವಂಥದ್ದು. ಈ ಸಂಬಂಧಪಟ್ಟಂತೆ ಸುಮಾರು 2, 2:30ಗೆ ಅಂದರೆ ಅವನ ಕರ್ಕೊ ಬಂದಾದ್ಮೇಲೆ ಅಲ್ಲಿ ಆತನ ಲೊಕೇಶನ್ನು, ಆತನ CCTV enter ಆದಾಗ ಅಲ್ಲಿಂದ ಇದ್ದು ಸುಮಾರು 6:30ರಿಂದ 7 ಗಂಟೆ ಮಧ್ಯದಲ್ಲಿ ಆತ ಸಾವನ್ನಪ್ಪಿರುವಂಥದ್ದು ಕೂಡ ಈಗ ಸಿಕ್ಕಿರುವಂಥ ಒಂದಷ್ಟು ಮಾಹಿತಿ. ಯಾಕೆಂದರೆ ನಿರಂತರವಾಗಿ 2:30, 2:45ರಿಂದ ಶುರುವಾಗಿ ಅದು ಸುಮಾರು 4 to 5 ಅವರ್ಸ್ವರೆಗೂ ಕೂಡ ಆತನ ಮೇಲೆ ಹಲ್ಲೆ ಮಾಡಿರುವಂಥದ್ದು ಕೂಡ ಈಗ ಬೆಳಕಿಗೆ ಬಂದಿರುವಂಥದ್ದು. ಈ ಒಂದು ಆತನ ನೋವುಗಳು ಮತ್ತು ಕೆಲವಾದಂಥ ಇಂಟರ್ನಲ್ ಇಂಜುರೀಸ್ ಏನಾಯಿತು, ಅದರಿಂದ ಬ್ಲೀಡಿಂಗಿಂದ ಇದ್ದು ಆತ ಸಾವನ್ನಪ್ಪಿದ್ದಾನೆ ಅನ್ನೋದನ್ನ ಕ್ಲಿಯರ್ ಕಟ್ಟಾಗಿ ಮಾಡಿದ್ದಾರೆ. ಆಮೇಲೆ ಮತ್ತೊಂದು ವಿಚಾರ, ಇದೀಗ ಕಳೆದ ವಾರ ಬಹಳಷ್ಟು ದೊಡ್ಡ ಮಟ್ಟದ ಚರ್ಚೆ ಆಯಿತು. ಏನು Pavithra Gowda ನ ಗೆಳತಿ ಸಮತಾ, ಆತನ ಹಸ್ಬೆಂಡು ಕೂಡ ಅದೇ ಒಂದು ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಜೊತೆಗೆ ಇದೇ ಒಂದು ಪೋಸ್ಟ್ ಮಾರ್ಟಮ್ ಮಾಡುವಂಥ ಡಿಪಾರ್ಟ್ಮೆಂಟಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಆತನ ಹಸ್ತಕ್ಷೇಪ ಇದೆ, ಆತನ ಇಂಟರ್ಫಿಯರೆನ್ಸ್ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಏನು ಬೇಕಾದ್ರೂ ತಿರ್ಚಿರ್ಬೋದು ಅನ್ನೋ ಒಂದು ಅನುಮಾನಗಳು ಸಾಕಷ್ಟು ಇದಕ್ಕೆ ಇರ್ತವೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ನಾವು ಕೂಡ ಆ ಒಂದು ಟೈಮಲ್ಲಿ ಪೋಸ್ಟ್ ಮಾರ್ಟಮ್ ಆದ ಮಾರನೇ ದಿನನೇ ಒಂದು ಸುದ್ದಿಯನ್ನು ಬ್ರೇಕ್ ಮಾಡಿದ್ವಿ. ಸಾಕಷ್ಟು ದುಡ್ಡನ್ನು ಸುಮಾರು 1 ಕೋಟಿ ರೂಪಾಯಿ ಆಫರ್ ಮಾಡಿದ್ರು, ಅದನ್ನ ಹಾರ್ಟ್ ಅಟ್ಯಾಕ್ ಆಗಿ ಕೊಡಬೇಕು ಅನ್ನೋ ಒಂದು ವಿಚಾರವನ್ನು ಕೂಡ ನಾವು ಬ್ರೇಕ್ ಮಾಡಿದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲೂ ಕೂಡ ಅವಾಗ ಸಾಕಷ್ಟು ಒಂದಷ್ಟು ಪೋಸ್ಟ್ ಮಾರ್ಟಮ್ ಮಾಡಿದಂಥ ವೈದ್ಯರ ಮೇಲೆ ಎಲ್ಲೋ ಒಂದು ಕಡೆ ಪೊಲೀಸರು ಕೂಡ ಒಂದಷ್ಟು ಈ ರೀತಿ ನಡೀತಾ ಇದೆ, ಒಂದಷ್ಟು ಅವ್ರನ್ನ ಈ ಒಂದು ಪ್ರಕರಣದಲ್ಲಿ ಅವ್ರಿಗೆ ಬೇಕಾಗಿದ್ದಂಗೆ ಹಂಗೆ ಹಾರ್ಟ್ ಅಟ್ಯಾಕ್ ಅಂತ ಕೊಟ್ಟಾದ್ರೆ ಈ ಕಂಪ್ಲೀಟ್ ಕೇಸೇ ಕಂಪ್ಲೀಟ್ ಮುಗ್ದೋಗ್ಬಿಡುತ್ತೆ. ಹಾಗಾಗಿ ಆತನ ಮೇಲೆ ಹಾರ್ಟ್ ಅಟ್ಯಾಕ್ ಅಂತ ಬರ್ಸ್ಬೇಕು ಅಂತ ಸಾಕಷ್ಟು ರಾಜಕಾರಣಿಗಳು ಕೂಡ ಅಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದಂಥ ವೈದ್ಯರ ಮೇಲೆ ಒತ್ತಡ ಹಾಕಿದ್ರು ಅನ್ನೋದು ಕೂಡ ಕೇಳಿ ಬಂದಿತ್ತು. ಅಂತಿಮವಾಗಿ ನಾವು ಕೂಡ ಆ ಸುದ್ದಿಯನ್ನು ಮಾಡಿದ್ವಿ. ಇದೀಗ ಮತ್ತೊಂದು ಈ ರಿಪೋರ್ಟ್ನಲ್ಲಿ ಏನು ಸಮತನ ಗಂಡ ಆತನು ಕೂಡ ಆ ಒಂದು ಟೀಮಲ್ಲಿದ್ದಾನೆ, ಆತನು ಕೂಡ ಈ ಒಂದು ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಈ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಎಲ್ಲೋ ಹೆಚ್ಚು ಕಮ್ಮಿ ಮಾಡಿದ್ದಾರೆ ಅನ್ನೋ ಅನುಮಾನಗಳು ಕಳೆದ ವಾರ ಸಾಕಷ್ಟು ಸುದ್ದಿ ಆಗಿತ್ತು. ಆದರೆ ಅಂತಿಮವಾಗಿ ನಾವು ಅದನ್ನ ಈ ಒಂದು ಸುದ್ದಿಗೆ ಸಂಬಂಧಪಟ್ಟಂತೆ ನಾವು ಕ್ಲಾರಿಫೈ ಮಾಡಿದಾಗ ಯಾವುದೇ ರೀತಿ ಆತನ ಹಸ್ಬೆಂಡ್ ಏನಿದ್ದಾರೆ ಈ ಒಂದು ಪೋಸ್ಟ್ ಮಾರ್ಟಮ್ ಟೀಮ್ನಲ್ಲಿ ಆತನು ಕೂಡ ಇರಲಿಲ್ಲ. ಆಮೇಲೆ ಜೊತೆಗೆ ಆತ ರಜದಲ್ಲೂ ಕೂಡ ಇದ್ದ. ಅವತ್ತು ಏನ್ ಪೋಸ್ಟ್ ಮಾರ್ಟಮ್ ಆಯ್ತು ಅವತ್ತು ಆತ ರಜದಲ್ಲಿದ್ದ.
ಓಕೆ,
ಆದ್ರೂ ಕೂಡ ಆತ ಬಂದಿದ್ರು ಕೂಡ ಆತನೊಂದು ಯಾವುದೇ ರೀತಿ ಇಂಟರ್ಫಿರೆನ್ಸ್ ಇಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಪೋಸ್ಟ್ ಮಾರ್ಟಮ್ ಅಂತೂ ಕಂಪ್ಲೀಟ್ ಆಗಿ ಏನೇನಾಯ್ತು, ಏನೇನಾಗಿ ಯಾವ ರೀತಿ ಸತ್ತೋದ, ಎಷ್ಟೊತ್ತಿಗೆ ಸತ್ತೋದ ಅನ್ನೋದನ್ನ ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ ರಂಗನಾಥ್.
ಎಸ್, ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿ.